ಪರಮಶಾಂತಿಯೇ ನಮ್ಮ ಗುರಿಯಾಗಿರಲಿ. ಈ ಜಗತ್ತು ಅನೇಕ ವಸ್ತುಗಳ ಸಂಬಂಧದಿಂದ ಕೂಡಿದೆ. ಈ ಜಗತ್ತಿನಲ್ಲಿ ಬಾಳುತ್ತಿರುವಾಗ ವಸ್ತುಗಳ ಸಂಬಂಧವನ್ನು ಬಿಡಲು ಸಾಧ್ಯವಿಲ್ಲ. ಈ ಸಂಬಂಧಗಳು ವ್ಯಕ್ತಿ, ವಸ್ತು, ಸಮಾಜ, ದೇಶ ಮುಂತಾದವರ ಜೊತೆ ಇರಬಹುದು. ಇದು ಲೌಕಿಕ ಸಂಬಂಧಗಳು ಎಂದು ಗುರುತಿಸಲಾಗುತ್ತದೆ. ಮನುಷ್ಯನಿಗೆ ಲೌಕಿಕ ಸಂಬಂಧದ ಜೊತೆಗೆ ಪಾರಮಾರ್ಥಿಕ ಸಂಬಂಧವೂ ಅಷ್ಟೇ ಮುಖ್ಯವಾದದ್ದು. ಅದಕ್ಕಾಗಿ ನಾವು ಪರಮಾತ್ಮನ ಸಂಬಂಧವೂ ಇಟ್ಟುಕೊಳ್ಳಬೇಕು. ವಸ್ತುಗಳ ಮೇಲೆ ಇದ್ದ ಸಂಬಂಧ ತಾತ್ಕಾಲಿಕವಾದದ್ದು. ಕಾರಣ ವಸ್ತುಗಳು ಬದಲಾಗುತ್ತವೆ. ಅದೇ ರೀತಿ ಸಂಬಂಧಗಳಲ್ಲಿ ಕೂಡ ಬದಲಾವಣೆಗಳು ಉಂಟಾಗುತ್ತವೆ. ಪರಮಾತ್ಮ ಶಾಶ್ವತವಾಗಿರುವುದರಿಂದ ಅವನ ಜೊತೆ ಇರುವ ಸಂಬಂಧವು ಶಾಶ್ವತವಾಗಿರುತ್ತದೆ. ಅದಕ್ಕೆ ನಮ್ಮ ಸಂಬಂಧ ಪರಮಾತ್ಮನ ಜೊತೆ ಆಳವಾಗಿರಬೇಕು. ಕಾರಣ ನಮ್ಮ ಗುರಿ ಪರಮಶಾಂತಿಯಾಗಿದೆ. ಪರಮಾತ್ಮ ಪರಮಶಾಂತ ಸ್ವರೂಪನಾಗಿದ್ದಾನೆ. ಅವನ ಜೊತೆ ಶಾಶ್ವತ ಸಂಬಂಧವನ್ನು ಇಟ್ಟುಕೊಂಡಾಗ ನಾವು ಪರಮಶಾಂತಿ ಎಂಬ ಗುರಿ ಮುಟ್ಟಲು ಸಾಧ್ಯವಿದೆ. ಅನೇಕ ರೀತಿಯ ಬಯಕೆಗಳಿಂದ ಮನುಷ್ಯ ಪರಮಶಾಂತಿಯ ತಮ್ಮ ಗುರಿಯನ್ನು ಮರೆತಿದ್ದಾನೆ. ನಮಗೆ ಅಜ್ಞಾನ ಆವರಿಸಿದ ಕಾರಣ ಸ್ಪಷ್ಟ ಗುರಿಯ ಕಲ್ಪನೆ ಮರೆತಿರುತ್ತೇವೆ. ಶಾಶ್ವತ ಆನಂದ ಸ್ವರೂಪವಾದ ಪರಮಾತ್ಮನಿಂದ ಬಂದಿರುವ ನಾವು ಮತ್ತೆ ಆ ಪರಮಾತ್ಮನಲ್ಲಿಯೇ ಲೀನವಾಗಬೇಕು. ಭೂಮಿ, ಹೆಣ್ಣು, ಹೊನ್ನು ಇವುಗಳನ್ನು ಗುರಿಯಾಗಿಟ್ಟುಕೊಂಡು ನಾವು ನಡೆಯುತ್ತಿರುವಾಗ ಪರಮಶಾಂತಿ ಹೇಗೆ ದೊರೆಯುತ್ತದೆ? ಈ ಬಯಕೆಗಳನ್ನು ಕಳೆದುಕೊಂಡು ಗುಹೇಶ್ವರನೆಂಬ ಪರಮಶಾಂತಿ ಪಡೆಯುವ ಗುರಿ ನಮ್ಮದಾಗಲಿ. ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ್ ಅವರ ಗುರುವಾಣಿ.